ಹಾಯ್ ಎಲ್ರಿಗೂ ನಮಸ್ಕಾರ ರೀ. ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಮ್ಮ ಊರ ಕಡೆ ಮಾಡುವಂಥದ್ದು ಈ ಸತೆ ಬೀಜದ ಹುಗ್ಗಿನ ಹೆಂಗೆ ಮಾಡೋದು ಅಂತ ಹೇಳ್ತಾ ಬರ್ರಿ. ಇದು ಸತೆ ಬೀಜ ಅಂತಾರೆ ನಮ್ಮ ಕಡೆ, ನಿಮ್ಮ ಕಡೆ ಏನಂತಾರೆ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ, ನಿಮ್ಮ ಕಡೆ ಮಾಡ್ತಾರ ಇಲ್ಲ ಅಂಥೇಳಿ. ಇದು ಭಾಳ ಮಸ್ತ್ ಆಯ್ತದ ರೀ, ಒಂದು 10 ನಿಮಿಷದಾಗ ಮಾಡ್ಕೊಬೋದು ನೋಡಿರಿ. ಯಾರ ನೆಂಟರು ಬಂದ್ರೆ ಪಟ್ಟ ಅಂತ ಆಯ್ತದ. ಮತ್ತು ಮಾಡ್ಲಕ್ಕೂ ಭಾಳ ಈಸಿ ರೀ, ಹೆಚ್ಚಿಗೆ ಏನು ಹತ್ತಲ್ದು ಇದಕ್ಕೆ. ಮತ್ತೆ ತಡ ರೀ, ಮತ್ತು ಇದು ಹೆಂಗೆ ಮಾಡ್ಬೇಕಂತ ತೋರಿಸ್ತಾ ಬರ್ರಿ. ನಾನು ಇಲ್ಲಿ ಸತೆ ಬೀಜ ತೊಗೊಂಡಿದ್ದೆ ರೀ ಒಂದು ಬಟ್ಟಲಷ್ಟು. ಇವೇ ನೋಡಿರಿ ಸತೆ ಬೀಜ ಅಂತಂದ್ರೆ. ಇದು ಮೈದಾ ಹಿಟ್ಟಿನ ಸತೆ ಬೀಜ ತೊಗೊಂಡಿದ್ದೆ ನಾ. ಗೋಧಿ ಹಿಟ್ಟಿನ ಭೀ ಮಾಡ್ತಾರೆ, ಅವು ಜರ ಕಪ್ಪಾಯ್ತವು ಕಲರು. ಅದಕ್ಕೆ ನಾನು ಇಲ್ಲಿ ಮೈದಾ ಹಿಟ್ಟಿನ ತೊಗೊಂಡಿದ್ದೆ. ಇಲ್ಲಿ ಒಂದು ಬಟ್ಟಲಷ್ಟು ಸತೆ ಬೀಜ ತೊಗೊಂಡಿದ್ದೆ ನೋಡಿರಿ. ನಾ ಇಲ್ಲಿ ಒಂದು ಬಾಳ್ಗೆ ಇಟ್ಕೊಂಡಿದ್ದೆ ಒಲೆ ಮ್ಯಾಗ. ಬಾಳ್ಗಿದ್ದಾಗ ಒಂದು ಬಟ್ಟಲಷ್ಟು ಸತೆ ಬೀಜ ಹಾಕ್ಕೊಂಡಿದ್ದೆ ನಾನು. ಈ ಒಂದು ಬಟ್ಟಲ್ದ ಸತೆ ಬೀಜ ತೊಗೊಂಡ್ರೆ ಅಂದ್ರೆ 4 ಮಂದಿ ಉಣ್ಬೋದು ನೋಡಿರಿ ಹುಗ್ಗಿ ಇದು. ಈಗ ಒಂದು ಬಟ್ಟಲು ಸತೆ ಬೀಜ ತೊಗೊಂಡು ಅದನ್ನ ಮ್ಯಾಗ ನಾ ಒಂದು 2 ಚಮಚದಷ್ಟು ತುಪ್ಪ ಹಾಕೊಲತ್ತಿದ್ದೆ ನೋಡಿರಿ. ಇದು ಮನ್ಯಾಗ ಮಾಡಿದ ತುಪ್ಪ ಅದ. ಇಲ್ಲಿ ನಿಮ್ಗೆ ತುಪ್ಪ ಜಾಸ್ತಿ ಬೇಡ ಅಂತಂದ್ರೆ 1 ಚಮಚನೇ ಹಾಕೋರಿ ಸಾಕು, ಹೆಚ್ಚಿಗೆ ತುಪ್ಪನೂ ಹತ್ತಲ್ದು ಇದಕ್ಕೆ. ಈಗ ತುಪ್ಪ ಹಾಕಿ ಚಂದ ಈಗ ಹುರ್ಕೋಬೇಕ್ರಿ. ಹೆಚ್ಚಿಗೆ ಹುರ್ಕೋಬಾರ್ದು, ಪೂರ ಕೆಂಪು ಆಗಸ್ತಾನ ಏನು ಹುರ್ಕೋಬಾರ್ದು, 1 ನಿಮಿಷ ಹುರ್ಕೋರಿ ಸಾಕು. ಆ ತುಪ್ಪ ಕರಗಿ ಇದು ನಮ್ದು ಸತೆ ಬೀಜ ಎಲ್ಲ ಉದುರು ಉದುರು ಆಯ್ತವಲ್ಲ, ಅಷ್ಟು ಅಲ್ಲಿನ ತನಕ ಹುರ್ಕೋರಿ ಸಾಕು. ಈಗ ನಾವು 1 ನಿಮಿಷ ಹುರ್ಕೊಂಡಿದ್ದೆ ನೋಡಿರಿ. ಚಂದ ಬಾರೀಕ್ ಉರಿ ಇಟ್ಟು ಹುರ್ಕೋಬೇಕು ನೋಡಿರಿ. ಹೆಚ್ಚಿಗೆ ಹೈ ಫ್ಲೇಮ್ ಇಟ್ರಿ ಅಂತಂದ್ರೆ ಹೊತ್ತೈತವ, ಕರ್ರಗೈತವು. ಅದಕ್ಕೆ ಬಾರೀಕ್ ಉರಿ ಇಟ್ಟು ಹುರ್ಕೋರಿ. 1 ನಿಮಿಷ ಈಗ ಹುರ್ಕೊಂಬದಾಗಿನ ಮ್ಯಾಗ ಏನು ಮಾಡಿರಿ, ನಾವು ಯಾವ ಬಟ್ಲದಿಂದ ಈಗ ಸತೆ ಬೀಜ ತೊಗೊಂಡಿದ್ದೀವಲ್ಲ ರೀ, ಅದೇ ಬಟ್ಲದಿಂದ ನಾವು ಒಂದು 5 ಕಪ್ಪಷ್ಟು ಹಾಲು ಹಾಕೋಬೇಕು. ನಾನು ಇಲ್ಲಿ ಪೂರ ಗಟ್ಟಿ ಹಾಲು ತೊಗೊಂಡಿಲ್ಲ, 3 ಕಪ್ ಹಾಲು 2 ಕಪ್ ನೀರು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ನಾನು. ಜರ ಚಂದ ಗಟ್ಟಿ ಬರ್ತದೆ ಹಾಲು ಇವಾಗೆ ಹಾಕಿದ್ರು ಅಂಥೇಳಿ ಹಂಗೆ ಮಾಡಿ ತೊಗೊಂಡಿದ್ದೆ. ನಿಮಗೆ ಹಾಲಿಲ್ಲ ಅಂತಂದ್ರೆ ಏನು ಮಾಡಿರಿ, ನೀರು ಹಾಕೋರಿ ಒಂದು 5 ಕಪ್ಪಷ್ಟು. ಇದು ನೀರು ಹಾಕಿ ಮಾಡ್ಕೊಂಡ್ರೆ ಭೀ ಚಂದ ಆಯ್ತದು. ಇದು ಹಾಲು ಹಾಕಿ ಮಾಡ್ಕೊಂಡ್ರೆ ಏನಾಯ್ತದ, ಕ್ರೀಮಿ ಕ್ರೀಮಿ ಚಂದ ಟೇಸ್ಟ್ ಬರ್ತದೆ. ಅದಕ್ಕೆ ಹಾಲು ಹಾಕ್ಕೊಂಡು ಮಾಡಿ ತೋರಿಸ್ಲತ್ತಿದ್ದೆ ನಾನು. ಈಗ 5 ಕಪ್ ಹಾಲು ಹಾಕ್ಕೊಂಡು ಈಗ ಚಂದ ಮಿಕ್ಸ್ ಮಾಡ್ಕೋರಿ. ಮ್ಯಾಗ ಅಂಟಿಂದೆಲ್ಲ ಸತೆ ಬೀಜ ಎಲ್ಲ ಒಳಗೆ ತಗೊಂಡು ಚಂದ ಮಿಕ್ಸ್ ಮಾಡಿ ಇದು ನಿಮ್ಮ ಮೀಡಿಯಮ್ ಫ್ಲೇಮಿಗೆ ಇಟ್ಟು ಒಂದು 8ರಿಂದ 10 ನಿಮಿಷ ಅಷ್ಟು ಕುದಿಸ್ಕೋಬೇಕ್ರಿ. ಹೈ ಫ್ಲೇಮ್ ಇಟ್ರಿ ಅಂತಂದ್ರೆ ಅದು ಹಾಲೆಲ್ಲ ನಮ್ಮದು ಸುಟ್ಟೋಯ್ತವ, ಅದು ಸತೆ ಬೀಜ ಕುದಿಯಲ್ಲ ಚಂದ ಒಳಗಿಂತನ. ಅದಕ್ಕೆ ಮೀಡಿಯಮ್ ಟು ಲೋ ಫ್ಲೇಮ್ ಇಟ್ಟು ಕುದಿಸ್ಕೋಬೇಕಾಗ್ತದೆ. ಈಗ ಚಂದ ಕುದಿಲತ್ತದ, ಕುದಿ ಹೊಂಟದ. ಇವಾಗ ಏನು ಮಾಡ್ಬೇಕ್ರಿ, ಮ್ಯಾಗ ಒಂದು ಮುಚ್ಚಣಿಕೆ ಮುಚ್ಚಬೇಕು. ಮುಚ್ಚಣಿಕೆ ಮುಚ್ಚಿ ಒಂದು ಪ್ಲೇಟ್ ಮುಚ್ಚಿ ಏನು ಮಾಡಿರಿ, ಒಂದು 8ರಿಂದ ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮ್ ಇಟ್ಟು ಕುದಿಸ್ಕೋರಿ. 8 ನಿಮಿಷ ಕುದಿಸಿದ ನಾನಿಲ್ಲಿ. ಚಂದ ಕುದ್ದದ. ಈಗ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಂಡು ತೋರಿಸ್ತಾನೆ ನಿಮ್ಗೆ.
ಹಾಲೆಲ್ಲ ಈಗ ಕಮ್ಮಿ ಆಗ್ಯಾವ ನೋಡ್ರಿ. ಸತೆ ಬೀಜ ಎಲ್ಲ ಉಬ್ಬಿ ಬಂದವ. ಈಗ ಗೊತ್ತಾಯ್ತದೆ, ಹಿಂಗೆ ಮಿಕ್ಸ್ ಮಾಡಿದ್ರೆ ಗೊತ್ತಾಗ್ಲತ್ತದಲ್ಲ, ಸತೆ ಬೀಜ ಎಲ್ಲ ಡಬಲ್ ಆಗ್ಯಾವ ನೋಡ್ರಿ ಈಗ ಕುದ್ದಿ. ಇಲ್ಲಿ ನೋಡಿದ್ರೆ ಗೊತ್ತಾಗ್ಲತ್ತದಲ್ಲ ಕುದ್ದಿಂದು. ಈಗ ಪೂರ್ತಿ ಎಲ್ಲ ಕುದ್ದಿದಾಗಿನ ಮ್ಯಾಗ ಒಂದು ಮುಟ್ಟು ನೋಡಿದ್ರೆ ಗೊತ್ತಾಯ್ತದ ಕುದ್ದದ ಇಲ್ಲ ಅಂತ. ಒಂದು ತೆಗೆದು ಮುಟ್ಟು ನೋಡ್ರಿ. ಈಗ ಪೂರ್ತಿ ಎಲ್ಲ ಕುದ್ದಿನ ಮ್ಯಾಗ ನಾನು ಇಲ್ಲಿ ಅರ್ಧ ಬಟ್ಟಲಷ್ಟು ಸಕ್ಕರೆ ಹಾಕೊಲತ್ತಿದ್ದೆ ನೋಡ್ರಿ. ಒಂದು ಬಟ್ಟಲು ಸತಿ ಬೀಜ ತೊಗೊಂಡಿದ್ದೆ ನಾನು, 5 ಬಟ್ಟಲು ಹಾಲು ಹಾಕ್ಕೊಂಡಿದ್ದೆ. ಹಾಲು ನೀರು ಮಿಕ್ಸ್ ಮಾಡಿದ್ದು. ಮತ್ತು ಇಲ್ಲಿ ಅರ್ಧ ಬಟ್ಟಲಷ್ಟು ಸಕ್ಕರೆ ಹಾಕ್ಕೊಂಡಿದ್ದೆ. ಇದಕ್ಕೆ ಹೆಚ್ಚಿಗೆ ಸಕ್ಕರೆ ಹತ್ತಲ್ದು, ಅರ್ಧ ಬಟ್ಟಲು ಹಾಕೋರಿ ಸಾಕು. ನಿಮಗೆ ಹೆಚ್ಚಿಗೆ ಸಹಿ ಉಂಬೋರಿದ್ರೆ ಮುಕ್ಕಾಲು ಬಟ್ಟಲಷ್ಟು ಹಾಕೋರಿ ಸಕ್ಕರೆ ಸಾಕು. ಮತ್ತು ಒಂದು ಬಟ್ಟಲು ಹಾಕ್ಕೊಂಡ್ರೆ ಭಾಳ ಜಾಸ್ತಿ ಆಯ್ತದೆ ಸಕ್ಕರೆ, ಸಹಿ ಮತ್ತು ಉಳ್ಳಕ್ಕಾಗಲ್ದು. ಇಲ್ಲ ಅರ್ಧ ಬಟ್ಟಲು ಸಕ್ಕರೆ ಹಾಕ್ಕೊಂಡು ಚಂದ ಮಿಕ್ಸ್ ಮಾಡಿ 1 ನಿಮಿಷ ಕುದಿಸ್ರಿ ಸಾಕು, ಹೆಚ್ಚಿಗೆ ಕುದಿಸ್ಬೇಡ್ರಿ. ಈಗ ಅದು ಬಾರಿ ಕುರಿ ಮ್ಯಾಗ ಕುದಿಲಕ್ಕೆ ಬಿಟ್ಟು ಇಲ್ಲಿ ನಾ ಏನು ಮಾಡ್ಲತ್ತಿದ, ಕಾಜು ಮತ್ತು ಕಿಶ್ಮಿಶು ಹುರ್ಕೊಲತ್ತಿದೆ ನೋಡಿರಿ. ಇದು ತಡ್ಕ ಪ್ಯಾನ್ ಅದಲ್ಲ, ಅದ್ರಾಗ 1 ಚಮಚದಷ್ಟು ತುಪ್ಪ ಹಾಕ್ಕೊಂಡಿದ್ದೆ. ತುಪ್ಪ ಹಾಕಿ 2 ಚಮಚ ಕಾಜು ಮತ್ತು 1-2 ಚಮಚ ಕಿಶ್ಮಿಶು ತೊಗೊಂಡಿದ್ದೆ ನೋಡಿರಿ. ತೊಗೊಂಡು ಚಂದ ಹುರ್ಕೋಬೇಕ್ರಿ. ಕಾಜು ಕಲರು ಚಂದ ಜರ ಕೆಂಪು ಆಗಬೇಕು. ನಿಮಗೆ ಇಲ್ಲಿ ಕಿಶ್ಮಿಶ್ ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಕೋಬೋದು. ಮತ್ತು ಬಾದಾಮಿ ಇದ್ರೆ ಬಾದಾಮಿನೂ ಹಾಕೋರಿ, ಚಂದ ಬರ್ತದೆ ಟೇಸ್ಟ್ ಅದ್ರಲ್ಲಿಂದ ಭೀ ಚಂದ ಆಗ್ತದೆ ಹುಗ್ಗಿದಾಗ. ಈಗ ನಾ 1 ನಿಮಿಷ ಅಷ್ಟು ಹಂಗೆ ಬಾರಿ ಕುರಿ ಇಟ್ಟು ಹುರ್ಕೊಂಡಿದ್ದೆ. ಈಗ ಕಾಜು ಕಲರ್ ಕೆಂಪು ಆಗ್ಯಾವ ನೋಡ್ರಿ. ಗ್ಯಾಸ್ ಫ್ಲೇಮ್ ಆಫ್ ಮಾಡಿದೆ ನಾನು, ಗ್ಯಾಸ್ ಬಂದ್ ಮಾಡಾಕಿದ್ದೆ. ಬಂದ್ ಮಾಡಿ ಈಗ ಈ ಹುಗ್ಗಿ ಏನು ಕುದಿಲತ್ತಿತ್ತಲ್ಲ ನಮ್ಮದು, ಅದ್ರಾಗ ಬರ್ಕೆಕ್ಕಿದೆ ನೋಡ್ರಿ. ಕಾಜು ಮತ್ತು ಕಿಶ್ಮಿಶ್ ಹುರಿದಿಂದ ಅದ್ರಾಗ ಹಾಕಿ ಚಂದ ಮಿಕ್ಸ್ ಮಾಡ್ಕೋರಿ. ಈಗ ಲಾಸ್ಟಿಗೆ ನಾ ಇಲ್ಲಿ ಏನು ಮಾಡ್ಲತ್ತಿದ್ದೆ, ಇದು ಇಲೈಚಿ ಪೌಡ್ರ್ ಹಾಕೊಳತ್ತಿದ್ದೆ ನೋಡ್ರಿ, 1 ಚಮಚದಷ್ಟು. ಇದು ಮೊದಲೇ ಹಾಕೋಬೇಕಿತ್ತು, ನಮ್ದು ಸಕ್ಕರೆ ಎಲ್ಲ ಹಾಕ್ಕೊಂಡು ಆಗಿದ್ಮ್ಯಾಗ ಇಲೈಚಿ ಪೌಡ್ರ್ ಹಾಕ್ಕೊಂಡ್ರೆ ಭೀ ಬರ್ತದೆ. ಅವಾಗ ನಂಗೆ ನೆನಪು ಹೋಗಿತ್ತು, ಇವಾಗ ಲಾಸ್ಟಿಗೆ ಹಾಕೊಳತ್ತಿದ್ದೆ ನಾನು. ಇಲೈಚಿ ಪೌಡ್ರೆಲ್ಲ ಹಾಕಿ ಚಂದ ಮಿಕ್ಸ್ ಮಾಡಿದ್ರಿ ಅಂದ್ರೆ ನೋಡ್ರಿ ಆಯ್ತು ನಮ್ದು ಹುಗ್ಗಿ ರೆಡಿ. ಈಗ ಯಾರಾದರೂ ಮನೆಗೆ ಬಂದರೆ ಪಟ್ ಅಂತ ಆಯ್ತದ ನೋಡಿರಿ. ನೀವು ಇದು ಕುಕ್ಕರ್ನಾಗೂ ಮಾಡ್ಕೋಬೋದು. ಕುಕ್ಕರ್ದಾಗ ಮಾಡೋದಿದ್ರೆ ನಾವು ನೀರು ಹಾಕಿ ಕುದಿಸ್ಕೋಬೇಕಾಯ್ತದ. ಒಂದು ಬಟ್ಟಲು ಹಿಂಗೆ ಕುಕ್ಕರ್ನಾಗ ಸತೆ ಬೀಜ ಹಾಕಿ ಹುರಿದು ಒಂದು 5 ಬಟ್ಟಲು ನೀರು ಹಾಕಿ ಒಂದು ಸೀಟಿ ಹೊಡೆಸ್ಕೊರಿ. ಒಂದೇ ಸೀಟಿ ಹೊಡೆಸ್ಕೊರಿ ಇದು ಕುಕ್ಕರ್ದಾಗ ಮಾಡೋದಿದ್ರೆ. ಮತ್ತು 2 ಸೀಟಿ ಹೊಡೆಸ್ದಿರ ಅಂತಂದ್ರೆ ಅದು ಕಿಚಡಿ ಆಗೋಯ್ತದು. ಮತ್ತು ಇದು ಸತೆ ಬೀಜ ಹುಗ್ಗಿ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ. ಮತ್ತು ಹೊಸೊಬ್ರು ಯಾರಾದ್ರೂ ನೋಡತ್ತಾರೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ ಹೀಗೆ. Thanks for watching. ನೀವು ಮಾಡಿರಿ, ತಿನ್ನಿರಿ ಮತ್ತು ಹೆಂಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ.